YouTube ಚಾನಲ್ಗೆ ಸ್ವಾಗತ, ಸೊ ಸ್ವಾಗತ, ಎಲ್ಲರಿಗೂ ನಮಸ್ಕಾರ. ಇದು ನೋಡ್ರಿ, ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗುವಂತ ದಾರಿ ಇದು. ಇಲ್ಲಿ ನೋಡ್ರಿ, ಹಲವಾರು ಭಕ್ತರು, ಲಕ್ಷಾಂತರ ಭಕ್ತರು ದಿನಕ್ಕೆ ಭೇಟಿ ನೀಡ್ತಾರೆ ನೋಡ್ರಿ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ. ಇದು ನೋಡ್ರಿ, ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಪಾಳಿ ಹಚ್ಚುವಂತ ಜಾಗ ನೋಡ್ರಿ ಇದು. ಇಲ್ಲಿ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್ ಆಗ್ಬೋದ್ರಿ ಇದು ಪಾಳಿ ಹಚ್ಚಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡಿಬೇಕಾದ್ರ. ಇಲ್ಲಿ ನೋಡ್ರಿ, ಬಹಳ ಉದ್ದವಾದಂತಹ ಒಂದು ಪಾಳೆ ವ್ಯವಸ್ಥೆ ಇರ್ತೈತಿ ನೋಡ್ರಿ. ಇದೇನೈತ್ರಿಪ್ಪ ಅಂದ್ರ ಅಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೂ ಪಾಳೆ ಹಚ್ಚುವಂತ ಹೋಗುವಂತ ಇದೆ ನೋಡ್ರಿ ಜಾಗ ಐತಿ ನೋಡ್ರಿ ಇದು. ಈ ಮೂಲಕ ನಾವು ಏನ್ ಮಾಡ್ಬೇಕಪ್ಪ ಅಂದ್ರ ಆ ಪಾಳೆ ಹಚ್ಚುವ ಜಾಗಕ್ಕೆ ಸ್ಟಾರ್ಟಿಂಗ್ ಪಾಯಿಂಟಿಗೆ ನಾವು ಹೋಗ್ಬೇಕು ನೋಡ್ರಿ. ಹಿಂಗ ಮುಂದೆ ಹೋದಂತೆ ನೋಡ್ರಿ, ಎಲ್ಲ ಜನರು ಹೆಂಗ ಪಾಳೆ ಹಚ್ಚಾರ ನೋಡ್ರಿ. ಇಲ್ಲಿ ಒಂದು ನಾವು ಕೆರೆ ಸಹ ನೋಡ್ಬೋದು ನೋಡ್ರಿ. ಇಲ್ಲಿ ವಾತಾವರಣ ಏನಾದ್ರಪ್ಪ ಅಂದ್ರೆ ಇದು ಇದು ಮುಂಜಾನೆ ಆರು ಗಂಟೆ ಬೆಳಗಿನ ಸಮಯದಲ್ಲಿ ವಿಡಿಯೋ ಮಾಡಿದಂತದ್ರು ನೋಡ್ರಿ ಇದು. ನಾವು ಬೆಳಗ್ಗೆ ಆರು ಗಂಟೆಗೆ ಪಾಳೆ ಹಚ್ಚಲು ಪ್ರಾರಂಭ ಮಾಡಿದ್ ನೋಡ್ರಿ. ಅಂದ್ರ ಇಲ್ಲಿ ಹಂಗ ಮುಂದೆ ಹೋದಂತೆ ನೋಡ್ರಿ, ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡ್ಯಾರ ನೋಡ್ರಿ. ಹಲವಾರು ಆ ಒಂದು ಕಾರ್ಯಕರ್ತರು ಇಲ್ಲಿ ಕೆಲಸ ಮಾಡ್ತಾರ ನೋಡ್ರಿ. ಇದು ನೋಡ್ರಿ, ಪಾಳೆ ಹಚ್ಚುವಂತ ಸ್ಥಳ ಐತಿ ನೋಡ್ರಿ ಇದು. ಇದೇನೈತ್ರಿ, ಪಾಳೆ ಹಚ್ಚು ಜಾಗ ಐತಿ ನೋಡ್ರಿ. ಇಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಮಾಡ್ಯಾರ ನೋಡ್ರಿ. ಇಲ್ಲಿ ಏನೈತ್ರಿಪ್ಪ ಅಂದ್ರೆ ಊಟದ ವ್ಯವಸ್ಥೆ ಐತ್ರಿ ಇಲ್ಲಿ, ಮತ್ತೆ ನೀರಿನ ವ್ಯವಸ್ಥೆ ಐತ್ರಿ, ಲೈಟ್ ವ್ಯವಸ್ಥೆ, ಫ್ಯಾನ್ ವ್ಯವಸ್ಥೆ, ಎಲ್ಲಾ ರೀತಿಯ ವ್ಯವಸ್ಥೆ ಮಾಡ್ಯಾರ ನೋಡ್ರಿ ಇದು. ಇದೇನೈತ್ರಿಪ್ಪ ಅಂದ್ರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗುವಂತ ಜಾಗ ಐತಿ ನೋಡ್ರಿ. ಇದು ಸುಮಾರು ಒಂದು ಇಪ್ಪತ್ತು ಗಂಟೆ ಹಿಡಿತೈತಿ ನೋಡ್ರಿ ಪಾಳೆ ಹಚ್ಚಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡಿಬೇಕಾದ್ರ. ಇಲ್ಲಿ ಯಾವುದೇ ರೀತಿಯ ಅಮೌಂಟ್ ಇಲ್ಲ ನೋಡ್ರಿ ಇಲ್ಲಿ. ಇದು ಫ್ರೀ ದರ್ಶನ ಇರೋದು. ಅಂದ್ರ ನಾವು ಇಪ್ಪತ್ತು ತಾಸು ಅಂದ್ರ ಕಾಯ್ಬೇಕು ನೋಡ್ರಿ. ಮತ್ತ ಇಲ್ಲಿ ಹಂಗ ಮುಂದೆ ಹೋದಂತೆ ನೋಡ್ರಿ, ಇಲ್ಲಿ ಪ್ಯಾನ್ ಎಲ್ಲ ವ್ಯವಸ್ಥೆ ಅಂತೂ ಎಲ್ಲ ಮಾಡಿರ್ತಾರೆ ನೋಡ್ರಿ. ಅಂದ್ರ ದರ್ಶನ ಪಡಿಬೇಕಾದ್ರ ಸ್ವಲ್ಪ ವೇಟ್ ಮಾಡಬೇಕು ನೋಡ್ರಿ. ಒಂದೊಂದು ಟೈಮ್ದಾಗ ಮೂವತ್ತು ತಾಸು ಕಾಯ್ಬೇಕಾಕತ್ರಿ. ಇಲ್ಲಿ ನಾಷ್ಟಾದ ವ್ಯವಸ್ಥೆ ಅಂತ ಮಧ್ಯದ ಮಧ್ಯದಲ್ಲಿ ನಾಷ್ಟಾ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ ನೋಡ್ರಿ. ಗೋವಿಂದ ಗೋವಿಂದ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.